ಯಾಕ ಯಾಕೆ ನೋಡಿ ಬಂದ್ಬಿಟ್ಟೆ?
ಸರಿ, ಒಂದ್ ಹತ್ತು ಹದಿನೈದು ಜನ ಇಷ್ಟು ದೊಡ್ಡದ ಅಂಕಲ್. ಸರಿ, ಹಿಂಗ್ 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 ಹೋಗುತ್ತ.
ಎಷ್ಟದವ?
ಒಂದೇ ಅಂಕಲ್, ಒಂದೇ ನೋಡಿದ್ದು.
ಹ್ಮ್.
ನಮ್ಮಂತಾರ ಇಪ್ಪತ್ತು ಜನ ಸೇರಿಸಿದ್ರೆ ಅದು ಒಂದೇ ಆಗುತ್ತೆ.
ಅಲ್ಲ ಆಯ್ತು, ಅದಕ್ಕಷ್ಟೇ ಭಯ ಇರ್ತದೆ. ನಾವು ಕ್ಯಾಕರ್ದು ಓಡೇ ಬಿಡ್ತಿರ್ತಲ್ಲ.
ಹ್ಞೂನ್ಲೇ, ಅದೇ ನಾವು ನಮಗೆ ಎಷ್ಟು ಭಯ ಇರ್ತೈತೆ, ಅವಕ್ಕೂ ನಮ್ಗಿಂತ ಡಬಲ್ ಇರ್ತೈತೆ ಭಯ.
ನೋಡಿ, ನಂದಿಗೆ ಯಾರು ಒದರ್ತಿದ್ದಿಲ್ಲ.
ಅಲ್ಲ, ಪವರ್ ತಿನ್ಕೊಂಡಿದ್ವು ಮುಂದ್ ಮುಂದಾಗದ.
ಅಂಕಲ್, ಬೇಕಾದ್ರೆ ಇನ್ನೊಂದೆರಡು ಚಾಲೆಂಜ್ ಮಾಡಿಸ್ತೇನೆ, ಬೇಕಾದ್ರೆ ತೋರಿಸ್ತೇನೆ ನಿಮಗೆ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾವಂತೂ ಚೆನ್ನಾಗಿದ್ದೀವಿ. ಮತ್ತೆ ವಾಪಸ್ ಬನ್ನಿ ನಮ್ಮ ಯೂಟ್ಯೂಬ್ ಚಾನಲ್ಗೆ. ಊರಿಗೆ ಬಂದಿದ್ವಿ, ಚಿಲಕಂಟಿಗೆ ಬಂದಿದ್ವಿ. ಇಲ್ಲಿ ಪ್ರತಿ ವರ್ಷನೂ ಮೂಕ ಬಸವಣ್ಣ ಜಾತ್ರೆ ಆಗುತ್ತೆ ಅಂತ ಆಕಾಶ ಹೇಳಿದ. ಅದಕ್ಕೆ ಜಾತ್ರೆ ಜೊತೆಗೆ ಟ್ರಕ್ಕಿಂಗ್ ಹೋಗ್ತಾ ಇದ್ದೀವಿ. ಏಯ್
ಇಯ್ಯ
ಎಲ್ಲ
ಈ
ಇಯ್ಯ ವಾವ್, ಹಾ ಹಿಂಗ್ ದಾಟ್ತಿಯಲ್ಲ, ಈಗ ಹೆಂಗ್ ಹೋಗೋದು?
ಓಕೆ,
ಟ್ರಾಫಿಕ್ ಆಫೀಸರ್ಗಳು
ಬಾರಜ, ಮುಂದಕ್ಕೆ ಬಾರಜ.
Traffic police
traffic ಆಫೀಸರ್ಗಳೆಲ್ಲ ಬಂದು ಅಟ್ಯಾಕ್ ಮಾಡಿಬಿಟ್ರೆ ನಮ್ಮನ್ನ.
ಮೆಲ್ಲಕ್ ಮೆಲ್ಲಕ.
ಬೊಜ್ಜ ನೋಡಿ ಎಷ್ಟೊಂದು ಎಷ್ಟೊಂದು ಇದೊಂದು
ಈ ಕಡೆ ಎಮ್ಮೆ ಹಸು ಭಾಳ ಅದಾವ.
ಕೋತಕಟ್ಟೆಗಲ್ಲ
ಹಾ, ಪೊಲ್ಗಡ್ಡೆ.
ಎಮ್ಮೆ ಎಮ್ಮೆ ಜಾಸ್ತಿ ಇದೆ. I I
ಏ ಇಲ್ಲ, ಬಿ ಇಲ್ಲ.
ಎತ್ತಿಗಳು ಹೆಂಗ ಎಷ್ಟು ಅನ್ನೋದು ನೋಡಕ್ಕೆ.
ರೋಡ್ ಮಾತ್ರ ಕಶ ಹೈವೇ ರೋಡ್ ಬಿಡು,
ಹ್ಮ್ ಹೈವೇ ರೋಡ ಎಲ್ಲಿ ಸಿಗಲ್ಲ.
ಇಂಥ ರೋಡ್ ಎಲ್ಲಿ ಸಿಗ್ತದೆ?
ಹುಷಾರು. ಈ ಕಡೆ ನೋಡಿ, ಈ ಕಡೆ ನೀರ್ ಹೆಂಗೈತಿ
ಹ್ಞೂ ಕೆರೆ ಟೈಪ್ ಐತಲ್ಲ ಆ ಕಡೆ ಯಾವ ದಾರಿನ.
ಅಣ್ಣ. ದೇವ್ರಿಗೆ ಹೋಗೋದು ಹಿಂಗೆ ಅಲ್ಲ,
ಹ್ಞೂ ಹ್ಞೂ
ಓಕೆ ಓಕೆ.
ಅಣ್ಣ ಮರಿದ ಅಣ್ಣ, ಕೊಡವು ಕೊಡವು. ಹಾಂ
ಮರಿಯಲ್ಲ, ಸಣ್ಣ ಅದಾವ ಅಂತ.
ಸಣ್ಣವ ಇದೆ ಇದೆ ಹೆಂಗೆ ಹೇಳ್ತಾರೆ ರೇಟ್?
ಹಾ,
ಹಾಂ ಹಾಂ ಹೆಂಗೆ ಹೆಂಗೆ ಹೇಳ್ತಾರೆ ರೇಟ್?
ಅಡಿವ್ಯಾಗ ಅಂಕಲ್ ಒಂದ್ಸಲ ಕಳಿಮೀನ್ ದೇವಿ ದೇವಿ ಸಾಕಾಗೋಯ್ತು ಅಂಕಲ್.
ಆದ್ರೆ ರೋಡ್ ಮಾತ್ರ ಕಶ ಒಳ್ಳೆ ಚಕ್ರವ್ಯೂಹದಾಗ ಬಂದಂಗೆ ಬರೈತಿ ನೋಡಪ್ಪ.
ಹೈವೇ ರೋಡ್
ಎರಡು ರೋಡ್ ಹೆಂಗೆ ಹೋಗ್ತಾರೆ
ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ
ಇಲ್ಲ ಎರಡಾತಲ್ಲ ಲೆಫ್ಟಾ? ಗಾಡಿಗಳು ಹೋಗಿರೋ ಅದಾವ ಬಿಡು ಮಾರ್ಕ್.
ಯಾವ ಬಂದ್ರಲ್ಲಿ ಇದೆಲ್ಲ
ಮಾರ್ಕ್ ಐತಾ?
ಹ್ಞೂ ಕನ್ಫ್ಯೂಸ್ ಆದ
ಹ್ಞೂ ಅಂಕಲ್, ಕನ್ಫ್ಯೂಸ್ ಆದ. ಇಲ್ಲ ನಡಿ, ಅಡಿವ್ಯಾಗ ಹೋದಿಲ್ಲ ಅಲ್ಲ, ಸೆಂಟ್ರ್ ಅಡಿವ್ಯಾಗ
ಕರೆಕ್ಟಾ?
ಎಲ್ಲ ಚೆನ್ನಾಗಿ ಬರ್ತಾ
ಸ್ಥಾನ
ಚೆನ್ನಾಗಿ ಆಂಜನೇಯ ದೇವಸ್ಥಾನ ಹಾಂ
ಅಲ್ಲ. ಹಾ, ಹುಡ್ರದಾರ ನೋಡ ಆಲ್ರೆಡಿ.
ಇನ್ನು ಮಾಡೋದಲ್ಲ ಈಗ.
ಹಿಂಗಿದೆಯಲ್ಲ ಆಂಜನೇಯ ದೇವಸ್ಥಾನ.
ಸ್ನೇಹಿತರೆ, ಇದು ನಮ್ಮ ಊರು ಅಂದರೆ ಚಿಲಕನಟ್ಟಿಯ ಮೂಕ ಬಸವಣ್ಣ ದೇವಸ್ಥಾನ. ಈ ದೇವಸ್ಥಾನ ಒಂದು ದೊಡ್ಡ ಕಾಡಲ್ಲಿ ಜನಿಸಿದ ಅಂತ ಹೇಳ್ತಾರೆ ನಮ್ಮೂರಲ್ಲಿ ಮೂಕ ಬಸವಣ್ಣ. ನೋಡಿ, ಪ್ರತಿ ವರ್ಷನೂ ನಮ್ಮೂರಿನವರು ಅಂದರೆ ಚಿಲಕನಟ್ಟಿಯವರು ಮಾಡ್ತಾರೆ. ನಾವು ಮಾಡಿ ಒಂದು ವಾರ ಆದಮೇಲೆ ಪೋತಲಕಟ್ಟೆಯವರು ಮಾಡ್ತಾರೆ ಈ ಹಬ್ಬನ. ನೋಡಿ, ಯುವ ಊರಿನ ಯುವಕರೆಲ್ಲ ಸೇರಿಬಿಟ್ಟು ನಮ್ಮ ದೇವಸ್ಥಾನನ ಅಲಂಕಾರ ಮಾಡ್ತಿದ್ದಾರೆ ಹೂವಿನಿಂದ, ಹೂವಿನ ಹಾರಗಳಿಂದ. ನೋಡ್ತಿರ್ಬೋದು ನೀವು ವಿಡಿಯೋದಲ್ಲಿ. ಒಂದು ಒಗ್ಗಟ್ಟಾಗಿ ಎಲ್ಲ ಯುವಕರು, ಊರಿನ ಮುಖಂಡರು ಬಂದು ಮಾಡುವಂಥ ಹಬ್ಬ ಇದಾಗಿದೆ. ಪ್ರತಿ ವರ್ಷವೂ ಮಾಡ್ತಾರೆ ಈ ಹಬ್ಬನ. ಸುಮಾರು ಒಂದು ಇನ್ನೂರಿಂದ ಮುನ್ನೂರು ಜನ ಬಂದು ಸೇರ್ತಾರೆ ಈ ಹಬ್ಬಕ್ಕೆ. ನಾನು ನನ್ನ ಜೀವನದಲ್ಲಿ ಇದೇ ಫಸ್ಟ್ ಟೈಮ್ ಹೋಗಿದ್ದು. ನಮ್ಮೂರಾಗಿದ್ದರೂ ನಾನು ಹೋಗಿರಲಿಲ್ಲ. ನೋಡಿ, ಊರ ಜನಗಳೆಲ್ಲ ಸೇರಿಬಿಟ್ಟು ಅಡುಗೆ ಮಾಡ್ತಾರೆ. ಇವನು ಅಂಕ ಅಡುಗೆ ಮಾಡಿಬಿಟ್ಟು ಬೆಳಗ್ಗೆ ಟಿಫನ್ ಮಾಡಿದರು ಉಪ್ಪಿಟ್ಟು, ಮಧ್ಯಾಹ್ನ ಸ್ವೀಟು ಮತ್ತು ಅನ್ನ ಸಾರು ಮಾಡಿದರು. ಪ್ರಸಾದ.
ಏಯ್, ಎಲ್ಲಿ ಹೋಗ್ತಾ ಇರ್ಲ?
ಸ್ನೇಹಿತರೆ ನೋಡಿ, ಇವರಿಬ್ಬರು ನೋಡಿದರೆ ಕುಚಿಕು ಗೆಳೆಯರು. ಇವರಿಬ್ಬರು ಕ್ಲಾಸ್ಮೇಟು ಮತ್ತು ಕ್ಲೋಸ್ ಫ್ರೆಂಡ್ಸ್, ಅಣ್ಣ ತಮ್ಮ ಇದ್ದಂಗೆ ಇರ್ತಾರೆ. ನಮ್ಮ ಆಕಾಶಿಗೆ ಕೈ ಸ್ವಲ್ಪ ನೋವಾಗಿದೆ ಅಂತೇಳಿ ಅಂಕು ಊಟ ಮಾಡಿಸ್ತಿದ್ದಾನೆ. ದಿಗ್ಗಜರಲ್ಲಿ ವಿಷ್ಣುವರ್ಧನ್ ಅಂಬರೀಷ್ ಇದ್ದಂಗೆ ಇದಾರೆ ನೋಡ್ರಿ ಇವರಿಬ್ಬರು.
ಇಲ್ಲ
ಜಾಸ್ತಿ ಬಿಲ್ಡಪ್ ಬೇಡ ಅಂಕಲ್ ಅಂತದ ನಮ್ಮ ಆಕಾಶ.
ತಿನ್ನ
ಉಪ್ಪಿಗೆ ತಿನ್ನಲ್ಲ ಆಕಾಶ? ಹ್ಞೂ, ನಿಮ್ಮ ಫ್ರೆಂಡ್ಶಿಪ್ ಹಿಂಗೆ ಇರಲಪ್ಪ, ಯಾರ ಕಣ್ಣು ಬೀಳದೇ ಇರಲಿ ನಿಮ್ಮ ಫ್ರೆಂಡ್ಶಿಪ್ ನಡುವೆ.
ಅಲ್ಲಿ ಆ ಕಡೆಗೆ ನೆರಳಿಗೆ ಇರ್ಬಿಟ್ಟು
ಏನಾಕಾಶ, ನಿಮ್ಮ ಇಬ್ಬರು ಫ್ರೆಂಡ್ಶಿಪ್ ನಡುವೆ ಯಾರ ಕಣ್ಣು ಬೀಳದೇ ಇರಲಿ.
ಯಾರ್ದು ಬಿಡಲ್ಲ, ನಾವು ಬಿಡಂಗ್ ಮಾಡ್ಕೊಳಲ್ಲ.
ಹೌದಾ, ಹಂಗೆ ಇರ್ರಿ.
ಹಾ, ಏನಣ್ಣ, ಏನ್ ಹೇಳ? ಇವು ನೋಡ್ಲಿ ಅವ್ರು. ಹ್ಮ್.
ಏನ ಚಂದ ಆಯ್ತು. ಎಂತ ಕೆಲಸ?
ಗಿಡ
ಬಟ್ಟೆ ಬಿಚ್ಚಿ ಸೀದಾ ಮನೆಗೆ ತಮ್ಮ ಹೋಗೋದು.
ಎಲ್ಲೆಲ್ಲಿ
ಎಷ್ಟು ವರ್ಷ ಕಟ್ಟ ಪಟಾಕಿದು ಪಡ್ಡಲಾಗ ಅಲ್ಲ ಕುದುರೆ ಸೌಂಡ್ ಮಾಡ್ದೆ.
ಫುಲ್ ಅರ್ಧ
ನಡಿಯೋ ನನ್ನ.
ಬಲೇಂದ್ರ ಬಿಡಬಾರದು ಏವನ್ನ.
ಒಳಗೆ ಕೆಳಗೆ ತೋರ್ಸ.
ಬಂಡವಾಳ ಒಳಗೆ ಜಾಗ ಐತಪ್ಪದು. ಒಳಗೆ ಇರ್ಬೇಕನಪ್ಪ ಇವು. ಒಳಗಿರ್ತಾವ ಆಗ್ಲತ್ತಲ್ಲ, ನೈಟ್ ಹೊರಗೆ ಬರ್ತಾವ.
ಈ ಕೋಲೆ ಏನ್ ಗೊತ್ತಾ, ವಾಪಸ್ ಕಡಿಗೆ ಬರ್ಲಂದು ಅಲ್ಲಿ ಇಲ್ಲಿ ಎರಡು ನೋಡಿ ಎಷ್ಟು ಐತಿ ಕೋಲಿ.
ಹಾ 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 ಹಿಂಗ ಹಿಂಗ ಹೊಡೆಯಕ್ಕೆ
ಕಡಿಗೆ ಭಾಳ ಐತಿ. ಹಾ
ಒಳಗಿಡ್ ನೋಡೋಣ.
ನೋಡ ನೋಡು
ವಿಡಿಯೋ ಮಾಡ ತೊಂದ್ರೆ ಅಂತೂ
ಹಾಂ
ಮಾಮ. ನಾವು ಹಿಂಗ್ ಹಿಂಗ್ ಇರೋಷ್ಟೊತ್ತಿಗೆ ಹೋಗ್ಬಿಡ್ತದ. ನೋಡೇ ಬಿಡುತ್ತೆ. ಆ
ತಗೊಂಡ್ ಹೋಗಾರ ಊರಾಗ
ಅಲ್ಲೇ ಇಂಥ ಕಡೆಗೆ ಹೆಂಗ ಎಂಥ ಜಾಗದಾಗ ಕರ್ಕೊಂಬಂದಪ್ಪ.
ಅಲ್ಲ, ಊರಾಗ ಏ ನಮ್ಮ ಕೋಲ್ ತಂದು ಹೋಗ್ಬಿಟ್ಟ ಅವನು.
ಹ್ಮ್ ಹ್ಮ್
ಹಾ ಕೋಲ್ ತಂದು ಬಿಟ್ರಲ್ಲ,
ಹ್ಞೂ, ಅವರು ಪಾಪ ಅವ್ರು ಬೆಳೆಸಿದ್ರಲ್ಲ ಕಲ್ಲು.
ತಗೊಂಡ್ ಎರಡು ಎರಡು ಕೋಲ್ ತಂದಿರ್ತಾರಲ್ಲ ಅವ್ರು.
ಹ್ಞೂ,
ಏ ನಮಗೆ ಅರ್ಧ ಅರ್ಧ ಟ್ರಿಪ್ ಕೊಟ್ಟು ಕಲ್ಲು ಹೊತ್ಬಿಟ್ರಪ್ಪ ಮನೆಗಳು.
ಮಾಮ ಇಲ್ಲಿ ಯೂಟ್ಯೂಬ್ ಮಾಡು ಮಾಮ.
ಮಾಡ್ತದ ಆಕಾಶ್ ವಿಡಿಯೋ.
ಮಾಡ.
ನೋಡಂಕಲ್
ಹಂಗಲ್ಲ ಹೆಂಗೈತೆ ಲೈಫು?
ಭಾರಿ ಐತೆ ಆಕಾಶ, ಬಿಂದಾಸ್ ಐತಿ. ಕಾಡು ಮನುಷ್ಯರಾಗ್ಬಿಟ್ಟಿವಿ ನಾವು.
ಬಿಂದಾಸ್ ಐತೆ.
ನಾ ನಾ ಅಂದೆ ಅಂದೊಳಗೈತಿ ನೋಡ ನಾನು.
ಅಂದ ಅಂದ
ಮುಂದೆ ಹೋಗ್ತಾ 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 ಎಲ್ಲಿ ಬರ್ತಾವ ಮತ್ತೆ.
ಬೇಟ
ನಾವಿಲ್ಲಿ ಬರೋ ಪ್ಲೇಸ್ ಏನು?
ಹಾಂ
ಏ ಪ್ಲೇಸ್ ಸೂಪರ್ ಅಲ್ಲ, ಫುಲ್ ಚೆನ್ನಾಗೈತಿ.
ಓ ಸರಿಯಾದ ಬೇರೆ ಸರ್
ಹಾಲ್ ಮಾರು
ಯಾರೋ ಸತ್ರಲೈ
ಸತ್ತಿದ್ರ ನೀನು.
ತಡ್ಡೆ
ಬೇಕು ಹೋಗ್ಬೇಕು.
ಹಂಗಲ್ಲ, ಒಂದು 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 ಒಂದೂವರೆ ತಿಂಗಳು ಕ್ಯಾಬ್ ಬಂದ್ರ ಏನದಲ್ಲ ಅಷ್ಟು ಹಣ್ಣಾಗಿರ್ತದೆ ನೋಡಂಕ.
ಹಾಂ ಹಾಂ ಏನು ಕಾರಣ?
ಹಾಂ ಕಾರಣ ಅಷ್ಟು ಫುಲ್ ಆಗಿರ್ತದೆ.
ಹಾಂ ಎಲ್ಲ ಅವ್ರದ್ದು ಪಕ್ಕದಾಗ ಸಂತೆಬೆನ್ನೂರು ಬರ್ತೈತೆ, ಎಲ್ಲ ಸಂತೆಬೆನ್ನೂರೇ ಅನ್ನೋದು.
ಹಂಗ ಹಿಂಗೇ ಹೋದ್ರೆ ಬರ್ತೈತೆ, ಕೈ ನೋವು ಬರ್ತೈತ ಪಕ್ಕ.
ಹ್ಞೂ ಏನೋ ಬರ್ತೈತೆ. ಹ್ಞೂ ಪಕ್ಕ.
ಮರಿ ಇವಾಗ ಮಾಡ್ಕೊಳೋದು
ಹಾಂ
ಏನು ಹಾಂ
ಎಷ್ಟು ಏನು ಪದೇ ಇದಾವಲ್ಲ ಇಲ್ಲ ಇಲ್ಲೇ ಹುಲ್ ಅವು ಮೊಲಗಳೆಲ್ಲ ಮರಿಗಳು ಮಾಡ್ಕೊಳೋದು.
ಇದ್ರಾಗ ಈ ಹುಲ್ಲೊಳಗ.
ಮತ್ತೆ ದೇವ್ ಮತ್ತೆ
ಹಾಂ ಈ ಹುಲ್ಗಳು ಎಲ್ಲಿ ಗೊತ್ತಾ ಅದು ಪ್ರೊಸೆಸಿವ್ ಅವಕ್ಕೆಲ್ಲ ಪ್ರೊಸೆಸಿವ್ ಫೀಲ್ಡ್ ಇದ್ದಂಗೆ ಇರ್ಬೇಕು ಅವಕ್ಕೆಲ್ಲ.
ಹ್ಞೂ ಹಾಂ
ನೋಡಂಕಲ್ ಇಲ್ಲಿ ಈ ಥರ.
ಐತ್ ನೋಡು ಈ ಮುಳ್ಳು ಹಿಂಗಿರ್ಬೇಕು ಹಂಗ.
ಹ್ಞೂ
ಒಟ್ಟು ಯಾರಾದ್ರೂ ನೋಡ್ಬಾರ್ದು.
ಹ್ಞೂ ಹ್ಞೂ ಹ್ಞೂ
ನೋಡಿ ಯಾವ ತರ ಐತಿ. ಇಲ್ಲಿ ಇಲ್ಲಿ ಯಾರು ಮಾಡ್ಕೊಂಡ್ರೆ ಸಣ್ಣ ದಾರಿ ಮಾಡ್ಕೊಂಡು ಹಿಂಗ್ ಹೋಗ್ಬೇಕು.
ಹ್ಞೂ ಹ್ಞೂ.
ಎಲ್ಲಾರು ಮಾಡ್ಕೊಂಡ್ ಮಾಡ್ಕೊಂಡ್ ಬರ್ಬೋದು. ತೋರ್ಸೋಣ ಎಲ್ಲಾರು ಕಂಡ್ರೆ. ಓ ತಪ್ಪಲಿ ಕುರಿ, ಓ ತಪ್ಪಲಿ ಪಾಪ. ನೀರ್ ಪಾರ್ ಮಿಕ್ಸ್ ಮಾಡಂಗಿಲ್ಲ, ಇದ ಮಿಕ್ಸ್ ಮಾಡ್ಕೊಂಡ್ ಬರ್ಬೇಕು ನೀರು.
ಹಾಲ
ಹಾ, ಹಾಲ ಮಿಕ್ಸ್ ಮಾಡ್ಕೊಂಡ್ ಬರ್ಬೇಕು. ಇದೇನ್ ದೂರ ಐತೆ.
ವಾವ್, ಗುಡ್ಡ ಕಾರ್ಯ ಕಾಯಿ ನೋಡಲ್ಲ.
ಹ್ಞೂ
ಕಾರ್ಯ ಹಣ್ಣು
ಸಮಸ್ಯೆ ಆಯ್ತು.
ನ್ಯಾಚುರಲ್ ಆಗಿ ಬೆಳೆದ್ರ ಅದು ಯಾರೇನು ಬೆಳೆದಾಕಿಲ್ಲ, ಬೆಳೆಸಿಲ್ಲ.
ಹ್ಮ್
ದುಡ್ಡು ಕೊಟ್ಟೆ ಅಂತ ತಿನ್ನಂಗಿಲ್ಲ.
ಹ್ಞೂ
ಹ್ಮ್ ಯಾವ ಫ್ರೀ ನಾಲ್ಕು ಮಂದಿ ಮತ್ತೆ ಊರ ಯಾರು ಕರ್ಕೊಂಬರ್ಬೇಡ್ರ,
ಹಾಂ, ಚಾಕ್ಲೇಟ್.
ಹ್ಞೂ
ಮತ್ತೆ ಹಾಳಾಕತ್ತೆ. ಇಷ್ಟಿದ್ರೆ ಒಬ್ರು ಬಂದು ತಿನ್ರಿ. ಮತ್ತೆ ನೀವು ಒಬ್ರ ಅಂತ ಮತ್ತೆ ರಾತ್ರಿ ಒಂದ್ ಗಂಟೆಗೆ ಎದ್ದು ಬಂದಿರಿ.
ಕಳ್ಳಿ ಮತ್ತೆ ನಿಮ್ಮ ತಿಂತಾವ.
ಹ್ಞೂ
ಈಗ ಇಷ್ಟು ಇಷ್ಟಕ್ಕೊಂದು ಕೈ ಒಂದ್ ಒಂದೇ ಒಂದ್ ಮರದಾಗ ಅಷ್ಟೇ.
ಹ್ಞೂ
ಮತ್ತೆ ನೋಡಂಕಲ್ ಇದು ಕಿತ್ತು ಸೈಡ್ ಸೈಡ್ ತುಪ್ಪ ಕುರಿಗಳಿಗೆ ಇಷ್ಟ.
ಹ್ಞೂ ಹ್ಞೂ ಫುಲ್ಲಲ್ಲ
ಹ್ಮ್
ಹ್ಞೂ ಭಾರಿ ಹುಲ್ ನೋಡ್ಲ.
ಒಂದೇ ಹೌದಲ್ಲ.
ನೋಡಂಕಲ್ ಇಲ್ಲಿ ಹೆಂಗಾರ ಕರ್ಕೊಂಬಂದು ಯಾರ ಹೆಂಗಾರ ಮಕ್ಕೋಬೋದು. ಮಳೆ ಬಂದ್ರ ನೀರು ಇಷ್ಟ ಇರುತ್ತೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ಹ್ಮ್ ಇವೆಲ್ಲ ಮಳೆ ಬಂದ್ರ
ಫಾಲ್ಸ್ ಟೈಪ್ ಅಲ್ಲೇ.
ಹ್ಞೂ
ಈ ಗುಡದ ನೀರೆಲ್ಲ ಕೆಳಗಿರುತ್ತೆ.
ಹ್ಞೂ
ಕುರಿ ಸಪ್ಪರಿಸಿ ಮೇಯ್ದಾವ ನೋಡಂಕಲ್ಲ ಇವನ್ನ. ಬಿಟ್ರೆ ತಪ್ಲ ಕೂಡ ತಿನ್ನಾಗಿದೆ.
ಇಲ್ಲ, ಕಾಡಿನ ಸಿಗೋದು ಅಪರೂಪ ಅಲ್ಲ, ತಿನ್ಬೇಕು ಅವೆಲ್ಲ.
ಹ್ಞೂ
ಬಂದಿರ್ತಾರೆ.
ನಿನ್ನ ಫೋನ್ಲೇ ಹೆಂಗ್ ಬೇಕಂಗೆ ಕರ್ಕೊಂಬಂದು ನೀನು.
ಯಾರು ಬೇಡ ಮತ್ತೆ ನೀನ್ ಬೇಜಾರಾಗ್ಬೇಡ್ರ.
ಎಷ್ಟು ಕಷ್ಟಪಟ್ಟು ಬರ್ತಾ ಇದೆ ನೋಡ್ರಿ.
ಅಡಿ ಬರ್ಲಿ.
ಏ ನಮ್ಮ ಭಾಷೆ ನೋಡು ಹುಡುಗ
ಏ ಪಟಾಕಿ
ಹಾಂ
ಚೆನ್ನಾಗಿ ಕಲ್ತು ಬಿಡ್ರಿ ಬಿಡಕ್ಕೆ.
ಹತ್ತ
ಎಲ್ಲಿ ಮನೆಗದಿ
ಕೈತಮ್ಮ.
ಇಲ್ಲ ಇಲ್ಲ.
ರೆಡಿ ಆಗೈತಲ್ಲ ಪೂರ ಅಲ್ಲೇ ಉಣ್ಣಾಗ ಇದಾರೆ ನೋಡಿ ಸ್ವಲ್ಪ.
ಒಟ್ಟು ರಟ್ಟಾಗಿದೆ ಯಾರಿಗೂ.
ಇಲ್ಲೇನೇನು ಬಳ್ಳಿಗಳದಾವ.
ಅಂದ್ರೆ ಮಜಾ ಐತಾಗಶ, ಸ್ವಲ್ಪ ಕಷ್ಟಪಟ್ಟು ಬರ್ಬೇಕಷ್ಟೆ.
ಹ್ಞೂ ಅಷ್ಟೇ, ಏನೇನೋ ಬಳ್ಳಿಗಳದಾವಲ್ಲ ಅಂಕಲ್.
ಹ್ಮ್
ಏನ್ ಕೂಂಗಿತ್ತು ನೋಡು.
ಹ್ಞೂ
ಇಲ್ಲಿ
ಯಾರು ಬಂದ್ರಲ್ಲ, ಏನ್ ಬಂದ್ರೇನು?
ಹ್ಞೂ
ನೋಡು, ಹಂದಿಗಳು ಇಲ್ಲಿದ್ದಾವ.
ಹ್ಞೂ
ಭಾರಿ ಸಿಗರೇಟ್ ಪ್ಲೇಸ್ಮೆಂಟ್ ಮೇಂಟೈನ್ ಮಾಡ್ತಾವ. ಹಿಂದೆ ಒಳಗೆ ಹೋಗ್ತಾವ.
ಹ್ಞೂ
ಇದ್ರ ಇದ್ವ ಒಳಗೆ ಹೇಳಕ್ಕಾಗಲ್ಲ. ಕುಡಿಕಬಾರ್ದು ನಿಮ್ದು ಯೂಸ್ ಮಾಡ್ತಿರ್ತಾವ.
ಸೂಪರ್.
ಸೂಪ್ ಕೈ ಹಿಡ್ಕ. ಹಾಂ, this is views is
ಬಂತು ಎಂತ view point ಬಂದಿತ್ತು.
ಅಲ್ಲ ಅಂಕಲ್, ಇಂಗ್ಲೀಷ್ ಬರಲ್ಲ, ಆದ್ರೂ ಮ್ಯಾನೇಜ್ ಮಾಡೋದು ಹೆಂಗೆ ಗೊತ್ತಾ? This is views is very big ಅಂತ ಅನ್ಕಂತ ಬಾಪಾ ಇನ್ನು ಮೇಲೆ.
ಫೈನಲಿ ಟ್ರಕ್ಕಿಂಗ್ ಮುಗಿಸಿದ್ವಿ, ಫುಲ್ ಮೇಲೆ ಬಂದಿದ್ವಿ, ಒಳ್ಳೆ ವ್ಯೂ ಪಾಯಿಂಟ್ ಬಂದಿದ್ವಿ ನೋಡ್ರಿ.
ಇದನ್ನೆಲ್ಲ ಸ್ಲೋ ಮೋಷನ್ ವಿಡಿಯೋ ಮಾಡಿಬಿಡು ಅಂಕಲ್.
ನನಗಂತೂ ಫುಲ್ ಹೈಟ್ ಫೋಬಿಯಾ, ಮುಗಳಗ್ ಜೀವ ಇರಲಿಲ್ಲ, ಮುಗಳಗ್ ಜೀವ ಇರಲಿಲ್ಲ. ಆದ್ರೆ ಹುಡುಗರು ಹುರಿದುಂಬಿಸಿ ಕೈ ಎಳ್ಕೊಂಡು ಕಾಲು ಎಳ್ಕೊಂಡು ಒಟ್ಟು ಮೇಲೆ ಎತ್ತಕೊಂಬಂದ್ರು.
ಅದೇನಾಯ್ತು ಇದು ನವಿಲು.
ನವಿಲೆಲ್ಲ ಮೋಸ್ಟ್ಲಿ ಸರ್.
ಹ್ಮ್
ಬಾ, ಬೇಜಾರೇನಾಗಲ್ಲ, ಬೇಜಾರಾಗಲ್ಲ ಬಾ. ನಾವು ಏನು ತೋರ್ಸು ಬಾ.
ಫ್ರೆಂಡ್ಸ್, ನಮ್ಮ ಚಿಕ್ಕಪ್ಪಿಗೆ ಹೈಟ್ ಫೋಬಿಯಾ ಐತಂತೆ, ಹಂಗಾಗಿ ಅದಿರ್ತೈತೆ.
ಅಂಕಲ್. ಹಾಂ
ಅಷ್ಟೇ ಅಪ್ಪ.
ಅಯ್ಯೋ ಏ ಹುಲ್ಲು ಹೈಟ್ ನಮ್ಮ ಹೈಟ್ ಬೆಳೆದ್ಬಿಟ್ಟದಲ್ಲ ಸರ್, ಸಕ್ಕತ್ತಾಗಿ ಬೆಳೆದ್ಬಿಟ್ಟೈತೆ.
ಹಾಂ,
ಹ್ಮ್ ಅಬ್ಬ ಇಲ್ಲಿ ನೋಡ್ರಿ ಹುಲ್ಲು. ಆಗ್ಲೇ ಅಂಕ ನಮ್ ಗ್ಯಾಂಗ್ ಲೀಡರ್ ಆಗ್ಬಿಟ್ಟ ಇವತ್ತು, ಫುಲ್ ಮ್ಯಾಲೆ ಎತ್ತಿ ಬಿಟ್ಟನ ಆಗ್ಲೇ.
ಎಂಕ ಎಂಕ.
ನಾವ್ ಅಲ್ಲಿಗೆ ಹೋಗ್ಬೇಕು.
ನಾವು ಹತ್ತದ್ ಬಂದೈತಿ.
ಕರೆಕ್ಟ್ ಆಗಿದೆ ಮಾವನ.
ಹ್ಮ್ ಹೌದು.
ನಾವಿಲ್ಲಿ ಹೊಟ್ಟೆ ಬಿಟ್ಟು ಹೋಗಕ್ಕಲ್ಲಿ.
ಅಂಕಲ್, ಎಷ್ಟು ವಯಸ್ಸು ಮದುವೆ ಆಗಿದ್ದು?
ಹ್ಮ್ ಹ್ಮ್
ಅಂಕಲ್, ಎಷ್ಟು ವಯಸ್ಸು ಮದುವೆ ಆಗಿದ್ದು?
ನಾನಾ ಎಷ್ಟು ವಯಸ್ಸಿಗೆ ಮದುವೆ ಆಗಿದ್ದಂದೆ?
ಏ ಆ ಕಡೆ ಆ ಕಡೆ ಬಾ ಅಂಕಲ್, ಆ ಕಡೆ ಬಾ.
ಇಪ್ಪತ್ತಾರು. ಈಗ ಮುಂದಿನ ಟಾರ್ಗೆಟು ಆ ಗುಡ್ಡ ಹತ್ಬೇಕು ಅನ್ಕೊಂಡಿದ್ವಿ.
ಓ, ಅದೇನದು? ಓ, ಚು ಝೂಮ್ ಹಾಕಿ, ಝೂಮ್ ಹಾಕಿ.
ಹಾ
ಕೆಲವು ಕೆಲವು ನಿಮಿಷಗಳಲ್ಲಿ ಹತ್ತಿ ತೋರ್ಸೋಣ.
ಹತ್ಬಿಡೋಣ ಸ್ನೇಹಿತರ.
ಹತ್ಬೇಕು.
ಅಂತೂ ಇಂತ ಇಲ್ಲಿವರೆಗೆ ಬಂದ್ವಿ. ಇದೊಂದು ಗುಡ್ಡ ಹತ್ಬೇಕಂತೇಳಿ ಆಸೆ ಇಟ್ಕೊಂಡಿದ್ವಿ, ಅದನ್ನ ನಾವು ಹೆಂಗ್ ಹತ್ಬೇಕಂತೇಳಿ
ಇಲ್ಲಿ ನೋಡಿದ್ರೆ ಒಂದು ನಾಲ್ಕೈದು ದಿನ ಇಡೀ ಜಾಗ ಐತಿ.
ಬಹಳ ಗ್ಯಾಪ್ ಐತಿ ನಿಂತವ್ರಿಗೆ ಹೆಂಗ್ ಹತ್ತಿ ತೋರಿಸ್ತಾರಂತೆ.
ನಾವು ಮೊದಲ ಅವ್ರವ್ರ ಹತ್ತಿ ಅಭ್ಯಾಸ ಐತಿ. ಏನಿಲ್ಲ ನಿಮ್ಗೆ ಆ ಹೆಚ್ಚಿಗೆ ಬೂಟ್ ಹತ್ಬೇಕು ಅವು ಇವು ಏನಿಲ್ಲ.
ಹಾ
ನೂರೈವತ್ತು ರೂಪಾಯಿ ಸೇಫ್ಟಿ ಕರೆಕ್ಟ್ ಗ್ರಿಪ್ ಇರ್ಬೇಕು ಅಷ್ಟೇ.
ಶೆಪ್ಲೆ ಒಳ್ಳೆ ಚಿತ್ರದುರ್ಗದ ಕೋತಿರಾಜ ಹತ್ದಂಗೆ ಹತ್ಬಿಟ್ರು. ಹೆಂಗ ಯಾಕೆ ನೋಡಿ ಬಂದ್ಬಿಟ್ಟೆ? ಹಾ ಹಾ
ಮೀಟಿಲ್ಲ.
ಯಾಕೆ?
ನೋಡ್ದ?
ಅದೇ ಒಂದು ಮಾತಲ್ಲ.
ಹಾ
ಅಲ್ಲ ಅಂಕಲ್, ನಾನ್ ನೋಡಿ ಅಲ್ಲ, ನಾನು
ಏ ಬಾರ್ಲೆ, ಏನು ಇಲ್ಲ ನಿನ್ ತಮ್ಮ ಕಾಲ್ ಬೀಳ್ತೀನಿ ಹೊಡ. ಅಯ್ಯೋ ಎಬ್ಬಿಸ್ಬಿಟ್ಟ ಇವನು.
ಇಲ್ಲ, ಫಸ್ಟ್ ಏನ್ ಗೊತ್ತಾ, ನಾನು ಅದು ನಾಯಿ ಬಂದೈತಲ್ಲ, ನಾಯಿ ಆಗಿರ್ಬೋದು ಅಂತ ಬಿಡು ಅಂತ ಹಿಂಗ ಸರಿ ಒಂದ್ ಹತ್ತು ಹದಿನೈದು ಜನ ಇಷ್ಟು ದೊಡ್ಡದ ಅಂಕಲ್ ಸರಿ ಹಿಂಗ್ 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 ಹೋಗುತ್ತ.
ಎಷ್ಟದವ?
ಒಂದೇ ಅಂಕಲ್, ಒಂದೇ ನೋಡಿದ್ದು.
ಹಾ,
ನಮ್ಮಂತಾರ ಇಪ್ಪತ್ತು ಜನ ಸೇರಿಸಿದ ಒಂದೇ ಆಗುತ್ತೆ.
ಅಲ್ಲ ಆಯ್ತು, ಅದಕ್ಕಷ್ಟೇ ಭಯ ಇರ್ತದೆ. ನಾವು ಕ್ಯಾಕ್ ಹೊಡೆದು ಓಡೇ ಬಂದ್ಬಿಡ್ತಲ್ಲ.
ಹ್ಞೂನ್ಲೇ, ಅದೇ ನಾವು ನಮಗೆ ಎಷ್ಟು ಭಯ ಇರ್ತೈತೆ ಅವಕ್ಕೂ ನಮ್ಗಿಂತ ಡಬಲ್ ಇರ್ತೈತೆ ಭಯ.
ಏ ನಾ ಹೇಳ್ತೀನಿ ಅಯ್ಯಲ್ಲ, ನಾವು ಕೂತ್ ಹೋಗ್ತೀನಿ ಕೋಟ್ ಹೊಡಿತೀನಿ ಬರ್ಲಿ ಅಂತೀನಿ. ಹಾ ಅಂಕಲ್
ನಮ್ ಅಲ್ಲ
ರಿಯಲ್ ಲೈಫ್ನಾಗ ನಾನು ಅಡವ್ಯಾಗ ನೋಡಿದ್ದಿದ್ದ ಫಸ್ಟ್.
ಅಂತಾನೆ.
ಏಯ್
ಹಂದಿ ನೋಡಿ, ಹಂದಿಗೆ ಯಾರು ಒದರ್ತಿದ್ದಿಲ್ಲ.
ಅಲ್ಲ ನಮ್ಮ ಇವನು ಗಾಡಿ ಪವರ್ ತಿನ್ಕೊಂಡಿದ್ದು ಮುಂದ್ ಮುಂದಾಗದ.
ಅಂಕಲ್ ಬೇಕಾದ್ರೆ ಇನ್ನೊಂದ್ ಎರಡು ಚಾಲೆಂಜ್ ಮಾಡಿಸ್ತೇನೆ, ಬೇಕಾದ್ರೆ ತೋರಿಸ್ತೇನೆ ನಿಮಗೆ. ನೀವು ಚಾಲೆಂಜ್ ಆಗ್ತೀರಾ, ನಾನು ತೋರಿಸ್ತೇನೆ, ಬೇಕಾದ್ರೆ ಕಣ್ಣಾರ ತೋರಿಸ್ತೇನೆ.
ಅಲ್ಲ ಆಯ್ತು, ಅದನ್ನೆಲ್ಲ ಹೇಳ್ತಿರೋದು.
ಏ ಏ ಅವನಪ್ಪ ಮಮ್ಮ ನೋಡಿ, ಇಷ್ಟು ಹತ್ರ ಒಂದು ಕಲ್ಲಿತ್ತು ಮಮ್ಮ ನಗ್ಗ ಅಂದ್ರೆ ಹಂಗಲ್ಲ ಅವನು.
ತಿಮ್ಲಾ ಕಮಲಾಪುರ ಕಡೆ ಎಲ್ಲ ಬರ್ತಾವಲ್ಲ,
ನನ್ನ ಕೈ ಆಗಲ್ಲ, ನಾನು ಬಿದ್ಬಿಟ್ಟ, ನಾನು ಬಿದ್ದು ಓಡೋದು ಹೆಂಗ್ ಮಾಡ್ತಾನಂತ ಅಲ್ಲಿಗೆ ಹೋಗಿ ಅಂಕಲ್ ಬರ್ರಿ ಅಂಕಲ್ ಅಂತ ಬಿದ್ದು ಅದಾಡಕತ್ತೀನಿ.
ಅಲ್ಲ ಕಮಲಾಪುರ ಕಡೆ ಬರ್ತಾವಲ್ಲ ಕರಡಿಗಳು, ಕ್ಯಾಕ್ ಹೊಡೆದು ಓಡ ಓಡೇ ಬಿಡ್ತಾವ.
ಅಯ್ಯಪ್ಪ
ಅದು ಕಮಲಾಪುರಕ್ಕೆ ಬೇರೆ ಆತು, ಇಲ್ಲಿ ಮಾತ್ರ ಹೆವಿ ಡೇಂಜರ್ ನನ್ನ ಮಗನು.
ಹೋಗಣ್ರಿ
ಏ ಇಲ್ಲ ಅಂಕಲ್, ವಾಪಸ್ ಹೋಗ್ಬಿಡ್ರ ಏಕ.
ಹೆಂಕ ಕಡಿ ನೋಡ್ಬಿಟ್ಟು ತಪ್ಸ್ಕೊಂಡು ನೋಡಿ ಬಂದಿಲ್ಲ, ಮಕ ತೊಳಿತಿದ್ರು, ರಿಲ್ಯಾಕ್ಸ್ ಆಗ್ತದಾನೆ. ಸ್ನೇಹಿತರೆ, ಅಲ್ಲಿ ನಮ್ಮ ಹೆಂಕ ಗ್ಯಾಂಗ್ ಲೀಡರ್ ಏನಿದ್ದಾನಲ್ಲ, ಅವ್ನು ಕಳ್ಳಿ ನೋಡಿದ್ನು, ಹಂದಿ ನೋಡಿದ್ನು, ನಾಯಿ ನೋಡಿದ್ನ ಗೊತ್ತಿಲ್ಲ, ಒಟ್ಟಿನಲ್ಲಿ ಓಡಿ ಬಂದ್ಬಿಟ್ಟಿದ್ದ. ಮತ್ತೆ ಅವ್ನು ತೋರ್ಸ್ ಬಂದು ಮತ್ತೆ ಕರ್ಕೊಂಡು ಹೋಗ್ತಾ ಇದ್ವಿ. ಅವನೇ ಗ್ಯಾಂಗ್ ಲೀಡರ್.
ಏ ಗಂಡು ಎಂದರೆ ಗಂಡು, ಭೂಪತಿ ಗಂಡು, ಅಬ್ಬಂಕ.
ಈಗ ಕಳ್ಳಿ ತೋರಿಸ್ತೇನೆ ತೋರಿಸ್ತೇನೆ ಅಂತ ಹೇಳ್ತಿದ್ದಾನೆ, ನೋಡೋಣ ಬನ್ನಿ.
ನೋಡ್ರಿ, ನಾವಿಷ್ಟು ಜನ ಹೋಗ್ತಿದೀವಿ,
ನೋಡಿ ಅಲ್ಲಿ ಭಯಪಟ್ಟು ನೋಡಿ ಅವ್ ಇನ್ನೊಂದ್ಸಲ ಬರಂಗಿಲ್ಲ ಅನ್ಕೊಂಡಿದ್ವಿ, ಆದ್ರೆ ಅವನೇ ನೋಡ್ರಿ ನೋಡ್ರಿ.
ಆದ್ರೂ
ಜೀವನದಾಗ ಮೊದ್ಲ ಫಸ್ಟ್ ಟೈಮ್ ಎಲ್ಲಾರ ಜೀವ ಸಾಯುವ ಮಸ್ತ್ ಕಾಣೋದು. ಜೀವ ಇದ್ದಾಗ ಮತ್ತೆ.
ವಿದ್ಯಾರ್ಥಿಗಳ ಕೆಲವ ಸೂಚನೆ ಮೀರಿದಂತೆ ಕರಡಿಯನ್ನು ಮುಖ ಪ್ರವೇಶ ಮಾಡಿ ಮನೆಗೆ ತೆರಳಿದ್ದಾರೆ.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಏಯ್, ಹಂಗೆಲ್ಲ ದೊಡ್ಡವ್ರ ಮಾತು ಉದಾಸೀನ.
ನಾವು ಮತ್ತೊಂದು ಟೈಮು ಕರಡಿ ನೋಡಕ್ ಹೋಗ್ತಾ ಇದೀವಿ.
ಈಗ ಮತ್ತೊಮ್ಮೆ ಸಿಗೋ ಸಿಗುತ್ತೋ ಎರಡರ ಒಂದು
ಬನ್ನಿ ನೋಡೋಣ, ಸಿಗುತ್ತೋ ಸಿಗಲ್ವೋ ನೋಡೋಣ. ಹಿಂಗ ಈ ಕಡೆ ಹಿಂಗೆ ಹಿಂಗೆ ಎಡಕ್ಕೊತ್ತ
ಹುಷಾರು ಹುಷಾರು ಹುಷಾರು. ಅಡ್ಡಾಡಿ ಆತಲ್ಲ, ತಿರುಗಾಡಿ ಇಲ್ಲ ಉಂಡು ಗಿಂಡು ಹೋಗ್ಬಿಟ್ಟಿದೆ.
ಒಬ್ಬ ಎದುರಂದ್ರೆ ಎಲ್ಲ ಇರ್ತವೆ, ಎದುರಕ್ ಹೋಗ್ಬೇಡ್ರಿ. ಅವ್ನಿಗೆ ಹೇಳಿ ವೆಂಕಿ ಗಾಡ್ರಿ
ಹಂಗ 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 ನಡಿ. ಏ ಈ ಕಡೆ ಈ ಕಡೆ ಈ ಕಡೆ ಅದದು
ಡೈರೆಕ್ಟ್ ಹತ್ತು
ಏನ್ಕ ಅಲ್ಲಿ ಹತ್ತಕ ಅಲ್ಲಿ ಅಲ್ಲಿ. ಏ ಇಲ್ಲಿ ಬನ್ನಿ, ಇಲ್ಲಿ ಬರ್ಲಿ, ಇಲ್ಲಿ ಬರ್ಲಿ, ಇಲ್ಲಿ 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 ಬಾ, ಇಲ್ಲಿ ಇದು ಅಲ್ಲಿ.
ಹಿಂಗೆ ನಾನು ಹಾಕಿಸ್ ಬಂದದ್ದು ಅಲ್ಲ, ನಾನು ಹಾಕಿಸ್ ಹಿಂಗೆ ಬಂದಿದ್ದು.
ಮಾತಾಡಲ್ಲ ಮಾತಾಡಲ್ಲ.
ಮೆಲ್ಲಕ್ ಮೆಲ್ಲಕ್ ಮೆಲ್ಲಕ್.
ಹಾ ನೋಡು, ಸೈಡ್ ತರ ಇದ್ದಾರೆ ಇದಾರೆ.
ಏ ಮೆಲ್ಲಕ್ ಮೆಲ್ಲಕಪ್ಪ.
ಹಾ ಅಂಕಲ್
ಹೋಗ್ಬೇಕಷ್ಟೇ, ಎಂತ ಬಂದ್ರು ಕೂಗ್ಬೇಕು. ಎಲೆ ಮುಂದೆ ಸಹ ಕೂಗ್ಬೇಕು, ಎಲ್ಲ ಹೋಗ್ಬಿಡ್ತಾವ.
ಏಯ್
ಏ ಇಲ್ಲ, ಆ ಕಡೆ ಆ ಕಡೆ ಇರೋದು, ಆ ಕಡೆ ಇರೋದು.
ಈ ಕಡೆ ಇಲ್ಲ. ಏ ಥೋ ಮಿಸ್ ಅವು ನೋಡಿ ಫ್ರೆಂಡ್ಸ್, ಅದು ದಾರಿ ಅದು ತಪ್ಪಿತ್ತು. ಹಂಗಾಗಿ ಮತ್ತೆ ಇವಾಗ ಈ ಕಡೆ ಬರ್ತಾ ಇದ್ದೀವಿ. ನೋಡೋಣ ಬನ್ನಿ.
ಅದೇ ಕಲ್ಲಲ್ಲಿ ಅಲ್ಲಿರೋದು,
ಏ ಅಲ್ಲಿರೋದಲ್ಲ ಮಾಮ.
ಅದು ಅಲ್ಲಿ ಅಲ್ಲಿರೋದು ಕಲ್ಲು.
ಅಂಕಲ್ ಅಂಕಲ್ ಇಲ್ಲೇ ಹತ್ತಿದ್ದ, ಇಲ್ಲೇ ಇಳಿದಿದ್ದು ನಾವು. ಇಲ್ಲಿ ಇಳಿದು
ಸೆಂಟ್ರಲ್ ಇಳಿದು
ಏ ಮಾವ ಅದಲ್ಲ ಮಾವ, ನೀನು ಗವಿ ಮುಂದಕ್ಕೆ ಕರ್ಕೊಂಡು ಹೋಗ್ತೀವಿ ನಾವು. ಇಲ್ಲಿ ಮೇಲೆ ಹತ್ತಿದ್ ನಾವು. ಅಂಕಲ್ ಏಂಕ ಏ ಮುಂದೆ ಬರ್ತೀವಿ ಏ ಕರಡಿ ಮುಂದಕ್ಕೆ ಬರ್ತೀವಿ, ಅದು ಇಳಿತತ್ ನೋಡಿ, ಅಲ್ಲಿಗೆ ಹೋಗ್ತೀವಿ ನಾವು. ಇಲ್ಲಿ ಹಿಂದಿಲಿದ್ದ ಹತ್ಬೇಕು ನಾವು.
ಹಾ ಇಲ್ಲ ಐತೆ ನೋಡ್ರ, ನಾವು
ಹಾಂ ಇದು ಹೌದು ಹೇಳೆ, ಬ ಇಳಿದ್ರ ದಾರಿ ಇದು ಹೌದು. ಇದೇನೋ ಮುಳ್ಳದಾವಲೆ. ಹ್ಞೂ ದಾರಿ ಇದು ಹೌದು ಬಾ.
ಹೌದಾ?
ಹ್ಞೂ
ಏ ಜಾಲಿ ಮುಳ್ಳ ಹುಷಾರ್ಲೆ.
ಗಲಾಟೆ ಗಲಾಟೆ ಮಾಡಬೇಡ್ರಿ. ಅಲ್ಲಿಗೆ ನೋಡಪ್ಪ, ನೋಡ್ರಿ ಮತ್ತೆ ಬಂದ್ವಿ ಸೇಮ್ ಪ್ಲೇಸ್.
ಹಾ ಇಲ್ಲೇ ನೋಡಪ್ಪ, ನಾನು ಬಂದವ
ಸೇಮ್ ಟೈಮ್ ಅಲ್ಲ, ಕಟ್ಟಿಗಳೆಲ್ಲ ಅಲ್ಲೇ ಅದ.
ಮಲ್ಲಕ್ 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 ಕಳೆಯ.
ನೋಡಪ್ಪ, ಕಟ್ಟಿಗೆ ಏನಂತ ತಗೊಂಡು
ಕಡಿಗೆ ಕಡಿಗೆ ನೋಡ್ಬಾ.
ಸೇಮ್ ಪ್ಲೇಸ್ ಇಲ್ಲಿದ್ದ ಬರುತ್ತೆ.
ಹ್ಞೂ ಸರಿಲ್ಲ
ಅಲ್ಲಿ ಅಲ್ಲಿ ಅಲ್ಲಿದ್ದ
ಇದು ಅಲ್ಲ ಹೆಜ್ಜೆ ಇದಾವ ನೋಡ್ದು, ಅದು ಹುಲ್ಲೆಲ್ಲ ಪದಿನೆಲ್ಲ ಇದು ಮಾಡ್ಕೊಂಡು ಇರೋದೈತೆ ನೋಡು.
ನಾನು ಒಬ್ಬ ಆತ್ಮ ಕೈಲಿ ಹಂಗ ಹೆಂಗ ನೀನು
ನೋಡಿ ಫ್ರೆಂಡ್ಸ್, ಇಲ್ಲ ಇದ್ದಿದ್ದು
ಅದು ಕಾಣ್ತಾ ಇಲ್ಲ ಇವಾಗ.
ಗ್ಯಾಪ್ ಐತಿ.
ಬಾ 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 ಬಾ.
ಬಾ ಬಾ, ಮಿಠಾಯಿ ತಗೊಂಬಂದಿ ಬಾ.
ಇಲ್ಲಿದ್ದ ನೋಡಿ, ಇಲ್ಲಿದ್ದ ಹಂಗಿಳ್ತಂಗ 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 ಹೋಗ್ತೀನಿ.
ಹೋದಾರ ಏನಿಂದ ಬರಲ್ಲ, ಮನುಷ್ಯ ಬರ್ತಾರ ಅವ್ರು.
ಏನಕ ಇಲ್ಲಿ ದಾರಿ ಐತ್ ಬಲೆ.
ಈಗೊಂದು ಒಳ್ಳೇದು ಏನಿಲ್ಲ.
ಏ ಅಮ್ಮಮ್ಮ ಹೆಂಗ?
ಗಣಪತಿ ಕೊಂಡು ಕೊಂಡು ಅಂತ ಸಾಯ್ದಿರಲ್ಲ ನೋಡಲ್ಲ ಎಷ್ಟು.
ಎಲ್ಲ?
ಹೌದಲ್ಲ, ಬೀಗ ನಾವು ಗಣಪತಿ ಕೊಂಡು ಅಂತಿದ್ದಲ್ಲ. ನೋಡ್ರಿ ಫ್ರೆಂಡ್ಸ್, ಇವಾಗ ಗಣಪತಿ ಕೊಂಡು ಅಂತ.
ಹೆಂಗ ಹಿಂಗೆ ಹೋಗೋಣ್ರ? ಸರಿಲ್ಲ.
ಅವ್ರ ಹಂಗ ಬಾ ಅಂತ ನಡ್ಕೊಂಡ್ ಬಾ ಅಂತ ಹೇಳ ಅವ್ರನ್ನ.
ಸರಿಲ್ಲ, ಅಂದೇನೋ ಹೇಳ್ತಂತ.
ಮಗನ ಹೆಂಗೈತಿ?
ಓ.
ಓ, ಹಂಗ್ ಬಾ, ಹಂಗ್ ಬಾ.
ಹಿಂಗೆ ಬಾ ಅಂಕಲ್, ಹಿಂಗೆ ಬರ್ರಿ.
ಹೇಳ, ಗಣಪತಿ ಕೊಂಡು ಕೊಂಡು ಅಂತ ಸಾಯ್ದು ತಾಂದೊಲ್ಲ ನಿಮ್ಮ ಸಸ್ಯರಿಗೆ ಹುಡುಗಿಯರಿಗೆ ತೋರ್ಸ.
ಹಾಂ. ಏ ಅಂದ್ರ ಕಳ್ಡ.
ಬರೀ ಕಾಯಿ ಅಷ್ಟೇ ಕಡ್ಡಿ ಮುಡ್ಸ್ಕೊಟ್ಬಿಡ್ತಾ ಹೊಡ್ಕೊಂಡ್ರೆ.
ನೆಟ್ಟಿಗೆ ಹಿಡ್ಕೊಂಬಾರ್ದ. ಲೇ ಲೇ ಲೇ, ಒಂದ್ ಸ್ವಲ್ಪ ಹಿಂದಕ್ಕೆ ಸರಿ ಲೇ ಅಪ್ಪ.
ಅವಸರ ಮಾಡಿದ್ರೆ ಏನ್ ಮಾಡೋದು? ಅಕ್ಕಿ ಎಲ್ಲ ತೆಗೆದು ಎತ್ಕೊಂಡ್ರೆ ಹಾಕಲ್ಲ ಅಂತ ಹೇಳಿ ಯಾರು ತಗೊಳ್ರಿ, ನಡ್ರಿ.
ಸರಿ ಸರಿ, ಹಿಂದಕ್ಕೆ ಸರಿ.
ನಡ್ರಿ, ಅಲ್ಲಿ ಹೊಡ್ಕ ಕಟ್ಟಿ ಕೊಡ್ಕ ನಡ್ರಿ ಅಲ್ಲಿ.
ಲೇ ಲೇ, ಅಲ್ಲಿ ಕಾಲ ಕಾಯೋದಾವ ಎದಕ್ ಕೂಳ್ತೀರಿ? ನನ್ನ ಯಾಕೆ ಇದು ಮಾಡ್ತಿಲ್ಲ ಅಂತ ನೀನು?
ಇರೋದ ಇಷ್ಟು ಹುಡುಗ್ರು ಬಗೆಹರಿಸ್ಕೊಡ್ರಿ.
ಸರಿ ಬಂದ.
ಅಲ್ಲಿ ಹೊಡ್ಕೊಂಡ್ ನಡ್ರಿ, ಗಂಡು ಕೊಡ್ಕೊಂಡ್ರಿ ಅಲ್ಲಿ.
ಹ್ಞೂ, ಮತ್ತೆ ಜೋಳ, ಮೆಕ್ಕೆಜೋಳ.
ಏ ಬೇಡ.
ಎಲ್ಲ ಕುಂತ್ ಬಿಟ್ರಲ್ಲ. ಏ, ಒಂದ್ ಸ್ವಲ್ಪ ಜಾಗ ತೆಗೀರಿ, ಜಾಗ ತೆಗೀರಿ, ಜಾಗ ತೆಗೀರಿ ಸ್ವಲ್ಪ. ಏ, ಕಾಣ್ತದ ಕಾಣ್ತದ. ಏ, ಸಾಕು ಸಾಕು. ಹ್ಮ್.
ಮಗ. ಕಾಲೇಜ ನೋಡಿ ಫ್ರೆಂಡ್ಸ.
ಏ ರಾಣ ಬಿಡ ನಿನ್ನ ಅಲ್ಲಿ ಸಿಕ್ಕದ.
ಡಾಲರ್ಗೆ ಎಪ್ಪತ್ತೈದಾ? ನಲವತ್ತೈದು.